ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನು ಫಸ್ಟ್ನೇದಾಗಿ GTV Kannada ಅಂತ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ನಂತರ ಅದರಲ್ಲಿ ನಾನು ಡಿಗ್ರಿ ಮಾಡೋ ಟೈಮ್ನಲ್ಲಿ, ಕೊರೋನಾ ಬರೋ ಟೈಮ್ನಲ್ಲಿ ನಾನು ಆ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ಇದೇ ಥರನ ಮುಖ ತೋರಿಸ್ಕೊಂಡು ವೀಡಿಯೋ ಮಾಡೋಣ, ಫೇಸ್ ಕ್ಯಾಮ್ ವೀಡಿಯೋ ಮಾಡೋಣ ಅಂತ ಪ್ರಯತ್ನ ಪಟ್ಟೆ. ಆದರೆ ನನ್ನ ಕೈಲಿ ಆಗಲಿಲ್ಲ. ಅದಾದ ನಂತರ ನಾನು ಸ್ಕ್ರೀನ್ ಬರೀ ಏನಪ್ಪ ಅಂತಂದರೆ ರೆಕಾರ್ಡ್ ಮಾಡ್ಕೊಂಡು ಈ ಥರ ಬರೀ ಇಮೇಜಿನ ಮುಖಾಂತರ ವೀಡಿಯೋ ಮಾಡ್ತಾರಲ್ಲ, ಆ ಥರ ಮಾಡ್ಬೇಕಂತ ಇದ್ದೆ. ಅದು ಮಾಡಿದೆ. ಕನಿಷ್ಠ ನನ್ನದು ಈಗ ಅದನ್ನು GTV ಅನ್ನೋ ಹೆಸರು ತೆಗೆದು ನಾನು ಪವರ್ ಪಾಯಿಂಟ್ ಅಂತ ಹೆಸರಿಟ್ಟಿದ್ದೀನಿ. ಪವರ್ ಪಾಯಿಂಟ್ ಅಂತ ಹೆಸರಿಟ್ಟಾಗಿ ಮೇಲೆ ಈ ಕನಿಷ್ಠ ಏನಿಲ್ಲ ಅಂದರೂ ಒಂದು 350 ವೀಡಿಯೋ ಆಗಿದೆ. ಅದರಲ್ಲಿ ಎರಡು ತಪ್ಪಿದರೂ ಮೂರು ವೀಡಿಯೋ ಮಾತ್ರ ಈ ಲಕ್ಷ, ಒಂದು ವೀಡಿಯೋ ಮಾತ್ರ ಒಂದು 3 ಲಕ್ಷ ಸನಿಹ ಓಡಿದು ಬಿಟ್ಟರೆ ಇನ್ನೆಲ್ಲ 50, 100, 150, 200, ಏನಿಲ್ಲ ಅಂದರೂ ಕೂಡ ಒಂದು 500 ಒಳಗೇ ವೀಡಿಯೋ ವ್ಯೂಸ್ ಬಂದಿದೆ. ಆದರೂ ಕೂಡ ಅಷ್ಟೆಲ್ಲ ಕಷ್ಟಪಟ್ಟಾಗಿ ಮೇಲೆ ಮಾನಿಟೈಸೇಷನ್ ನಾನು ಕೂಡ ಆಯಿತು. ಈಗ ಒಂದು 2 ವರ್ಷದ ಹಿಂದೆ ನಮ್ಮ ಚಾನಲಿಗೆ ಮಾನಿಟೈಸೇಷನ್ ಅದಾದ ನಂತರ ಬಂತು ಸ್ಟಾರ್ಟಿಂಗ್ ಪೇಮೆಂಟ್ ಒಂದು 13,000 ರೂಪಾಯಿ ಬಂತು ಅಂತ ಹೇಳ್ತೀನಿ. 13,000 ನಂತರ ಒಂದು 13,000 ಬಂದಾಗಿ ಮೇಲೆ ಕೂಡ ನಾನು ವೀಡಿಯೋ ಮಾಡ್ಕೊತನೇ ಬಂದೆ. ಆದರೂ ಕೂಡ ಅದು ವ್ಯೂಸ್ ಅದಾಗಲಿ ಕೂಡ ವ್ಯೂಸ್ ತಪ್ಪಲಿಲ್ಲ. ಬರೀ 10, 20, 30 ಇದೇ ಥರ ವ್ಯೂಸ್ ಬಂದು ಭಾಳ ಬೇಜಾರಾಗಿಬಿಡ್ತು ಯೂಟ್ಯೂಬ್ ಮೇಲೆ. ಹಂಗಾಗಿ ಸ್ಕಿಪ್ ಮಾಡಿದೆ, ಬಿಟ್ಟುಬಿಟ್ಟೆ ಅದನ್ನು. ಯೂಟ್ಯೂಬ್ ಬಿಟ್ಟು ಇಲ್ಲೇ ಈಗ ಮನೆ ಮನೆ ಈಗ ದುಡಿಮೆ ಮಾಡಿದರೆ ಕೂಡ ನಮ್ಮದು ಜೀವನ ನಡೆಯೋದಿಲ್ಲ, ಅಂದ್ರೆ ನಡೆಯಲ್ಲ. ಈಗ ಕೆಲಸ ಒಂದು ಕಡೆ ಕೆಲಸ ಮಾಡಬೇಕು, ಒಂದು ಕಡೆ ನೈಟ್ ಬಂದು ವೀಡಿಯೋ ಮಾಡ್ಬೇಕಂತ ಭಾಳ ಪ್ರಯತ್ನ ಪಟ್ಟಿದ್ರೆ ಏನಾಗಲ್ಲ ಅಂತ ನಾನು ಸುಮ್ಮ ಬಿಟ್ಟುಬಿಟ್ಟೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಾನು ಯೂಟ್ಯೂಬ್ನಲ್ಲಿ ಏನರ ಸಾಧನೆ ಮಾಡಬೇಕು, ಯೂಟ್ಯೂಬ್ನಲ್ಲಿ ನನ್ನ ಟ್ಯಾಲೆಂಟ್ ಇದೆ, ಆದರೆ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರ್ತಾಯಿಲ್ಲ, ಅದನ್ನೇನಾರ ಮಾಡೋಣ ಪ್ರಯತ್ನ ಮಾಡ್ಬೇಕಂತ ಭಾಳ ಆಸೆ ಇದೆ ನಾನು ಯೂಟ್ಯೂಬ್ನಲ್ಲಿ ನಾನು ಬೆಳಿಬೇಕಂದೇಳಿ. ಹಂಗಾಗಿ ಅದು GTV ಅನ್ನೋ ಮೊನ್ನೆ ರೀಸೆಂಟಾಗಿ ಒಂದು 2 ತಿಂಗಳ ಕೆಳಗೆ ಮತ್ತೆ GTV ಅನ್ನೋ ಹೆಸರು ತೆಗೆದು ನಾನೀಗ ಪವರ್ ಪಾಯಿಂಟ್ ಅಂತ ಹೆಸರಿಟ್ಟಿದ್ದೀನಿ. ಪವರ್ ಪಾಯಿಂಟ್ ಅಂತ ಹೆಸರಿಟ್ಟಾಗಿ ಮೇಲೆ ಕೂಡ ಈಗ ಕರೆಕ್ಟಾಗಿ 8 ವೀಡಿಯೋ ಮಾಡಿದ್ದೀನಿ. 100, 150, 20, 30 ವ್ಯೂಸ್ ಬರ್ತಾಯಿದೆ. ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟಪಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆದರೂ ಕೂಡ ವ್ಯೂಸ್ ಬರ್ತಾಯಿಲ್ಲ. ಈಗ ಬೇರೆ ಕ್ರಿಯೇಟರ್ಗಳೆಲ್ಲ ನೋಡಿದಪ್ಪ ಅಂತಂದ್ರೆ ಅವ್ರಿಗೆ ಲಕ್ಷಾನುಗಟ್ಟಲೆ ವ್ಯೂಸ್ ಬರ್ತವೆ, ಆದರೆ ನಮಗೆ ಬರೀ 5% ಬರೋದು ಬೇಡ ವ್ಯೂಸು. ವ್ಯೂಸ್ ಬಂದು, ಲೈಕ್ಸ್ ಬಂದು, ಕಮೆಂಟ್ ಬಂದು ಈ ಥರ ಅಲ್ಲ, ಈ ಥರ ಅವ ಏನೇ ಕಮೆಂಟ್ ಮಾಡಿದ್ರು ಕೂಡ ಈ ಥರ ಅಲ್ಲ, ಈ ಥರ ವೀಡಿಯೋ ಮಾಡು ಅಂತೇಳಿ ನಮಗೆ ಸಪೋರ್ಟ್ ಮಾಡಿದಂತಂದ್ರೆ ನೆಕ್ಸ್ಟ್ ವೀಡಿಯೋ ಮಾಡೋಕೆ ನಮಗೇನೋ ಒಂಥರ ಪ್ರೋತ್ಸಾಹ ಸಿಕ್ಕಂಗೈತಿ. ಏನಿಲ್ಲಪ್ಪ, ನೀ ಆದರೆ ವೀಡಿಯೋ ಹಾಕಿದಪ್ಪ ಅಂತಂದ್ರೆ ಸೊನ್ನೆ ಏನು 10, 20 ಯಾರೋ ಒಬ್ಬರು ನಮ್ಮ ಫ್ರೆಂಡ್ಸ್ ಆಗಲಿ ಯಾರೋ ಒಂದು ಇಬ್ಬರು ಲೈಕ್ ಮಾಡ್ತಾರೆ ವೀಡಿಯೋ ಹಾಕ್ಸ್ಬಿಟ್ಲೇನ, ಅವಾಗ ಒಂದು 20, 30 ವ್ಯೂಸ್ ಬರ್ತವೆ ಲಾಸ್ಟಲ್ಲಿ. ಅದು ನೀನು ಎಂಥ ನೀನು ಟ್ರೆಂಡಿಂಗ್ ಟಾಪಿಕ್ ವೀಡಿಯೋ ಮಾಡಿದ್ರು ಕೂಡ ವ್ಯೂಸ್ ಬರ್ತಾಯಿಲ್ಲ.
ಈಗ ಈ ಚಾನಲ್ನ <clears throat> ಬೇಡ, ಅದು ಬೇಡ, ಈಗ ಎಲ್ಲ ನಾನ್ ವೆಜ್ ವೀಡಿಯೋಸ್ ಮಾಡೋಣ ಅಂತೇಳಿ ಒಂದಿನ ಪ್ರಯತ್ನ ಮಾಡಿಕೊಂಡು ಕೂಡ ಈ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಇಲ್ಲಿ ಕ್ರಿಯೇಟ್ ಮಾಡಿಕೊಂಡು ಈಗ ನಾನು ಒಂದು ವಿಡಿಯೋ ಕೂಡ ಹಾಕಿದ್ದೀನಿ. ನೈಟ್ ಹೊತ್ತು ವಿಡಿಯೋ ಮಾಡಿ ಹಾಕಿದ್ದೀನಿ. ಆದರೂ ಕೂಡ ಯಾವುದೇ ವ್ಯೂಸ್ ಬಂದಿಲ್ಲ. ಅದಕ್ಕೆ ಯಾರೊಬ್ಬರು ಕೂಡ ಸಬ್ಸ್ಕ್ರೈಬರ್ ಆಗಿಲ್ಲ. ನೋಡೋಣ, ಇನ್ಮೇಲೆ ಪವರ್ ಪಾಯಿಂಟ್ ಚಾನಲ್ನಲ್ಲಿ ನಾನು ಈ ಥರ ಫೇಸ್ ಕ್ಯಾಮ್ ವಿಡಿಯೋ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಡೌಟ್ ಇಲ್ಲ ಗುರು, ಈಗ ನಾನು ಯೂಟ್ಯೂಬ್ನಾಗ ಏನರ ಮಾಡಿ ಸಾಧನೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಅದು ಏನಪ್ಪ ಅಂತ ಇದು ಈ chicken chilly ಅನ್ನೋ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ಟ್ರಯಲ್ ನೋಡೋಕಪ್ಪ. ಹೆಂಗಪ್ಪ ಅಂತಂದರೆ ಡೈರೆಕ್ಟಾಗಿ ಅದ್ರಾಗ ಈಗ ಅದ್ರಾಗ ಪವರ್ ಪಾಯಿಂಟ್ ಚಾನಲ್ನಾಗ ಒಂದು 6,000, ಒಂದು 10-20 ಹೆಚ್ಚು ಕಮ್ಮಿ 6,000 ಸಬ್ಸ್ಕ್ರೈಬರ್ ಅದಾರ. ಆದರೂ ಕೂಡ ವ್ಯೂಸ್ ಬರ್ತಾಯಿಲ್ಲ. ಇದ್ರಾಗ ಈ ಫಸ್ಟ್ ವಿಡಿಯೋ, ಈ ವಿಡಿಯೋ ಮಾಡೋಕೆ ಕಾರಣನ ಅದು. ಈಗ ನಾನು ಇದ್ರಾಗ ನಾನು ಫೇಸ್ ಕ್ಯಾಮ್ ವಿಡಿಯೋ ಒಂದು ಮೂರ್ನಾಲ್ಕು ವಿಡಿಯೋ ಹಾಕ್ತೇನೆ. ಅವ ನನಗಾರ ಆಗಲಿ ನಾನು ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೋಸ್ಕರ ಒಂದು ಸ್ವಲ್ಪ ಧೈರ್ಯ ಬರ್ತೈತೆ ಅನ್ನೋ ಕಾರಣಕ್ಕೋಸ್ಕರನ ನಾ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡ್ಕೊಂಡು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಏನು ಅನ್ಸ್ಬೇಕು ಅದು ನಾನು ವಿಡಿಯೋದಾಗ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಂತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇ ಫಸ್ಟ್ ಸಬ್ಸ್ಕ್ರೈಬರ್ ಆಗಂಗಿದ್ರೆ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.